ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ದಸರಾ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಗುರುವಾರದ ದಿನ ಪೂಜೆ ಮಾಡಿರೋದು. ನೋಡಿ, ಗಾಡಿಗಳೆಲ್ಲ ತೊಳಿತಾ ಇದ್ರು ಅಚ್ಚು ಮತ್ತು ಚಿಂಟು. ನಮ್ಮ ಮನೇಲಿ ಇದು ಪೈಪ್ ಇದೆಯಲ್ಲ ಗನ್ನು, ಅದಕ್ಕೆ ಇಲ್ಲೇ ತೊಳ್ಕೊತೀವಿ. ಇದು ಪ್ರೆಷರ್ ಗನ್ನಲ್ಲಿ ಚೆನ್ನಾಗಿ ವಾಶ್ ಆಗುತ್ತೆ. ಏನಾದರೂ ಗಲೀಜು ಮಣ್ಣು ಅದು ಇದು ಇದ್ರೆ ಕ್ಲೀನಾಗಿ ವಾಶ್ ಆಗುತ್ತೆ.
ಇನ್ನ ಸೈಕಲ್ಗಳೆಲ್ಲ ತೊಳಿಬೇಕಲ್ಲ.
ಇದರಲ್ಲೇ ಗಾಡಿಗಳು ತೊಳೆಯೋಕ್ಕೆ ಅಂತಲೇ ನಾವು ಇದನ್ನು ತಗೊಂಬಂದಿದ್ದು ಅವಾಗ.
ಇಲ್ಲೇ ನಿಲ್ಸಿ ತೊಳಿ ಎಲ್ಲ ತೋರ್ಸೋದು ನೀರು.
ಗಾಡಿ ಮತ್ತು ಗಿಡಗಳಿಗೆ ನೀರು ಹಾಕೋಕ್ಕೆ,
ಮನೆ ಮುಂದೆ ಗಲೀಜಿದ್ರೆ ಇರ್ತದೆ. ಬಾಕಲು ತೊಳೆಯೋದೇ ಆಗ್ತದೆ ಅದು.
ಅದು ಮನೆ ಮುಂದೆ ಬಾಗಿಲು ತೊಳ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಫ್ರೆಂಡ್ಸ್ ಇದು ಗನ್ನಲ್ಲಿ. ನೋಡಿ, ಈ ಥರ ತೊಳ್ಕೊಂಡು ಚಿಂಟು ಎಲ್ಲ ಬಟ್ಟೆಲ್ಲ ತೇವ ಎಲ್ಲ ಒರೆಸ್ಕೊತಾ ಇದ್ದೆ. ನಾನು ಮನೆ ಒಳಗಡೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಸೋಫಾ ಮೇಲೆ ಬಟ್ಟೆಗಳೆಲ್ಲ ಚೇಂಜ್ ಮಾಡಿಕೊಂಡು ಎಲ್ಲದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಧೂಳೆಲ್ಲ ಉದುರಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಪೂಜೆ ಮಾಡೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನೋಡಿ, ನಮ್ಮ ಚಿಂಟು ಬಟ್ಟೆಗಳು ಇಡ್ತಾ ಇದ್ದಾನೆ, ಎಲ್ಲ ಒರೆಸ್ಕೊಂಡಿದ್ದ ತೇವ ಬಟ್ಟೆ ಎತ್ಕೊಂಡು ಮೀಟ್ರ್ ಬಾಕ್ಸ್ ನೋಡಿ ಫ್ಯಾನ್ಗೆಲ್ಲ ಇಡ್ತಾ ಇದ್ದಾನೆ ಫ್ರೆಂಡ್ಸ್.
ಇದೇನು ಹಂಗೆ ಬಂದು
ಬೇಡ ಅಂತ ಕೇಳಿಲ್ಲ, ಫ್ಯಾನ್ಗೆ ಎಲ್ಲದಕ್ಕೂ ಇಟ್ಕೊಂಡು ಬರ್ತಾ ಇದ್ದಾನೆ.
ಮಾಡಿಲ್ಲ ಹೋಗು.
ಕರೆಂಟ್ ಬಾಕ್ಸ್ಗೆ ಮತ್ತು ಇಲ್ಲಿ ಬಾಗಿಲಿಗೆ ಓಮ್ ಬರ್ದಿದ್ರಲ್ಲ ಅಲ್ಲಿ ಇಡ್ತಾ ಇದ್ದಾನೆ.
ಹೆಂಗೋ ಇಕ್ಕು, ನಾನು ಮಾಡ್ಕೊಂತೀನಿ ಆಮೇಲೆ.
ನಾನು ಇಡ್ತೀನಿ ಆಮೇಲೆ ಬಾಗಿಲಿಗೆ ಅಂದರೆ ಕೇಳಿಲ್ಲ, ನಾನು ಇಡ್ತೀನಿ ಅಂತ.
ಅವಕ್ಕೆಲ್ಲ ಬೇಡ ಹೋಗ.
ಗಣೇಶ ಅಲ್ಲಿ ಗಣೇಶಗಳೆಲ್ಲ ಅಲ್ಲಿ ಮೆತ್ಸಿದ್ದಾನೆ, ಅದಕ್ಕೆ ಇಡ್ತಾ ಇದ್ದಾನೆ.
ನೋಡಿ ಹೇಳ್ದ ಮಾತೇ ಕೇಳಲ್ಲಪ್ಪ. ಅಲ್ಲಿ ಟಿ ವಿ ಕಿಕ್ಕೋಗ್ರು ಅಷ್ಟು.
ಸ್ವಲ್ಪ ವಾಯ್ಸ್ ಇದಾಗಿದೆ ಫ್ರೆಂಡ್ಸ್, ಕೋಲ್ಡ್ ಆಗಿತ್ತಲ್ಲ, ಅದಿನ್ನೂ ಸರಿ ಹೋಗಲಿಲ್ಲ, ವಾಯ್ಸ್ ಒಂಥರ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮೇಲೆ ಒಂಚೂರು ಇಕ್ಕು. ಹಾಂ, ಅಲ್ಲಿ ಹಂಗೆ
ಹಾಗೆ ಟಿ ವಿಗೂ ಇಡ್ತಾಯಿದ್ದೆ. ಟಿ ವಿ ಎಲ್ಲ ನಾನು ಒರೆಸ್ಕೊಟ್ಟಿದ್ದೆ, ಅದಕ್ಕೂ ಅರಿಶಿಣ ಕುಂಕುಮ ಇಡ್ತಾ ಇದ್ದಾನೆ. ಎಲ್ಲದಕ್ಕೂ ಅವರೇ ಇಟ್ಟಿದ್ದು. ಗಾಡಿಗಳೆಲ್ಲ ತೊಳ್ಕೊಂಡು ಪ್ರತಿಯೊಂದಕ್ಕೂ ಅವರೇ ಅರಿಶಿಣ ಕುಂಕುಮ ಇಟ್ಕೊಂಡಿದ್ದು.
ಕಾಣಿಸ್ತೈತೆ, ಇಕ್ಕು.
ನಾನು ಒಳಗಡೆ ಕೆಲಸ ಮಾಡ್ಕೊತಾ ಇದ್ದೆ. ಮನೆಗೆ ಕಿಟಕಿ ಬಾಗಿಲುಗಳೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ.
ಆಮೇಲೆ ಹೂವು ಇಕ್ಕಲು ಕಾಣಿಸ್ತದೆ. ತ್ಯಾವ ಮೇಲೆ ಇಕ್ಬಿಡ್ಬೇಕು. ಅವಕ್ಕೆಲ್ಲ ಬೇಡ, ಬಾ ಫ್ರಿಜ್ಗೆ ಇಕ್ಕು.
ನೋಡಿ, ಬಟ್ಟೆ ಎಷ್ಟೊಂದಿದೆ ಫ್ರೆಂಡ್ಸ್, ಮಡ್ಚೋದು ಎಲ್ಲ ಮಡ್ಚಿಡಬೇಕು. ಆ ಬಟ್ಟೆ ಒಗೆಯೋದು ಮಡ್ಚೋದು ಇದೇ ದೊಡ್ಡ ಕತೆ ಆಗಿಬಿಟ್ಟಿದೆ.
ಹ್ಞೂ, ಸಾಕು,
ಫ್ರಿಜ್ಜಿಗೂ ಹಾಗೆ ಇಟ್ಕೊತಾ ಇದ್ದ.
ಹೋಗಲ್ಲ ಮತ್ತೆ ಅವು ಕಲರ್ಗಳು.
ಇನ್ನು ಸ್ಟವ್ಗೆ ಒಳಗಡೆ ಎಲ್ಲ ನಾನು ಇಟ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಹಾಗೆ ನಾನಿಲ್ಲೇ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ನೋಡಿ, ಇನ್ನೂ ಪಾತ್ರೆನೂ ತೊಳೆದಿಲ್ಲ. ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ಸಾಂಬಾರು ಸಾಂಬಾರ್ಗೆ ಇಟ್ಕೊಂಡಿದ್ದೀನಿ. ಅವ್ರು ಆಚೆ ಎಲ್ಲ ಮುಗಿಸೋಷ್ಟರಲ್ಲಿ ಪಾತ್ರೆ ತೊಳ್ಕೊಂಡು ಅಡುಗೆ ಮಾಡ್ಕೊಂಬಿಡೋಣ, ಮತ್ತು ಮಧ್ಯಾಹ್ನಕ್ಕೆ ನೈಟಿಗೆ ಸಾಂಬಾರು ಆಗುತ್ತೆ ಅಂತೇಳಿ ಈ ಕಡೆ ರೈಸ್ ಇಟ್ಟಿದ್ದೆ. ಇಲ್ಲಿ ಸಾಂಬಾರು ಮಾಡ್ಕೊತಾಯಿದ್ದೀನಿ. ಎಲ್ಲ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ.
ಬೂಂದಿ
ಇಲ್ಲಿ ನಮ್ಮನೆಯವ್ರ ಅಂಗಡಿಗೆ ಹೋಗಿದ್ರು ಬೋನ್ಪಲ್ಲಿಗೆ ಏನೋ ತರೋದಕ್ಕೆ ಅಂತ.
ಇಕ್ತಾರೆ ಹೋಗು.
ಅವರು ಬೂಂದಿ ಪ್ಯಾಕೆಟ್ ಕೊಟ್ಟಿದ್ರಂತೆ ಪೂಜೆ ಮಾಡಿ ಅಲ್ಲಿನೂ.
ನೀನು ಇಕ್ತಿ ಹಂಗ ಮಾಡ್ಬಿಡ್ತ.
ನೋಡಿ, ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಎಲ್ಲ ತಗೊಬಂದು ಜೋಡಿಸಿದ್ದಾರೆ.
ನಿನ್ನೆ ಇದ್ದಿಲ್ಲ ಎದ್ದು.
ಆಯುಧಗಳಲ್ವ, ಆಯುಧಗಳಿಗೆಲ್ಲ ಮಾಡೋಣ ವರ್ಷಕ್ಕೊಂದು ಹಬ್ಬ ಅಂತೇಳಿ.
ಅವ್ರು ನೋಡಿದ್ರೆ ನನ್ನ ಇತ್ತ ಇಲ್ಲ ಅಂತ.
ಗಾಡಿಗೆ ಅರಿಶಿನ ಕುಂಕುಮಗಳೆಲ್ಲ ಇಟ್ಟು ರೆಡಿ ಮಾಡಿ ನಿಲ್ಲಿಸಿದ್ದಾರೆ ನೋಡಿ. ಈ ಥರ ಇಟ್ಟಿದ್ದಾರೆ ಎಲ್ಲದಕ್ಕೂ, ಸೈಕಲ್ಗೆ, ಗಾಡಿಗೆ.
ಟ್ಯಾಕ್ಟ್ರಿಗೆ ಎಲ್ಲದಕ್ಕೂ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡಿಟ್ಟಿದ್ದಾರೆ. ಇನ್ನು ಮೂರು ಗಂಟೆ ಮೇಲೆ ಪೂಜೆ ಮಾಡೋಣ ಅಂತೇಳಿ ಎಲ್ಲನೂ ಎಲ್ಲರದು ಕೆಲಸ ಮುಗೀತು, ಆಮೇಲೆ ಮಾಡೋಣ ಅಂತೇಳಿ ಸುಮ್ಮನಾದ್ವಿ. ನೋಡಿ, ಈ ಥರ ಅರಿಶಿನ ಕುಂಕುಮ ಎಲ್ಲ ಚಿಂಟು ಇಟ್ಟಿರೋದು ಟ್ಯಾಕ್ಟರ್ಗೆ, ಗಾಡಿಗಳಿಗೆ ಎಲ್ಲ.
ಚಪ್ಪಲಿ ಹಾಕೊಂಡು ಪೂಜೆ ಮಾಡು.
ಮೂರು ಗಂಟೆ ಮೇಲೆ ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ವಿ ಫ್ರೆಂಡ್ಸ್.
ಹಾಂ
ಎಲ್ಲದಕ್ಕೂ ಹೂವು ಹಾಕಿ ನಿಂಬೆಹಣ್ಣು ಇಟ್ಟು ಕೆಳಗಡೆ ಎಲ್ಲನೂ ರೆಡಿ ಮಾಡಿ ಇಟ್ಕೊತಾ ಇದ್ದೀವಿ. ರೆಡಿ ಮಾಡಿ ಇಟ್ಕೊಂಡಿದ್ವಿ. ಈಗ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ನೋಡಿ. ಅಚ್ಚು ಮಾಡ್ತಾಯಿದ್ದಾನೆ, ಯಾವಾಗಲೂ ಅವನೇ ಮಾಡೋದು ಗಾಡಿಗಳಿಗೆಲ್ಲ ಪೂಜೆ. ವಾಯ್ಸ್ ಒಂಥರ ಇದೆ ಫ್ರೆಂಡ್ಸ್, ಏನು ಅಂದ್ಕೊಬೇಡಿ. ನೆಗಡಿ ಕೆಮ್ಮಾಗಿತ್ತಲ್ಲ, ಇನ್ನೂ ಅದು ಕ್ಲಿಯರ್ ಆಗಿಲ್ಲ. ಹೀಗೆ ಆಯುಧಗಳಿಗೆಲ್ಲ ಪೂಜೆ ಮಾಡಿ ನೋಡಿ ಈ ಥರ ಪೂಜೆ ಮಾಡ್ಕೊಂಡ್ವಿ. ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡ್ವಿ. ಯಾರನ್ನೂ ಕರೆದಿಲ್ಲ ಫ್ರೆಂಡ್ಸ್. ಒಬ್ಬರನ್ನ ಕರೆದ್ರೆ ಒಬ್ರಿಗೆ ಕೋಪ, ನಮ್ಮನ್ನು ಕರೆದಿಲ್ಲ ನಮ್ಮನ್ನು ಕರೆದಿಲ್ಲ ಅಂತಾರೆ. ಊರೆಲ್ಲ ಕರಿಬೇಕು, ನನಗೂ ಕೆಲಸ ಜಾಸ್ತಿ ಅಲ್ವಾ.
ಹ್ಞೂ ಮಾಡು.
ಇವನ್ನೇ ಇಟ್ಕೊಳ್ಳಿ, ಪೂಜೆ
ಸಾಯಂಕಾಲ ಅದು ಹಸುಗಳ್ದು
ಹ್ಞೂ
ಮಾಡ್ತಾ ಈ ಪಾಟ್ ಬಿಡ್ತಾವೆ.
ಕೆಲಸ ಇರುತ್ತೆ. ಮನೇಲಿ ಕೆಲಸ ಮುಗಿಸೋಷ್ಟ್ರಲ್ಲಿ ನನಗೆ ಮತ್ತೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಏನು ಕೆಲಸ ಮಾಡೋದಕ್ಕೂ ಆಗೋಲ್ಲ ಫ್ರೆಂಡ್ಸ್. ಬೆಳಗ್ಗೆ ಎದ್ದರೆ ಸುಮಾರು ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷ ಸುಧಾರಿಸ್ಕೊಂಡು ಆಮೇಲೆ ನನಗೆ ಕೆಲಸ ಮಾಡೋಕ್ಕಾಗೋದು. ಅದರಿಂದ ನಾನು ರಿಸ್ಕ್ ಏನು ತಗೊಳ್ಳಿಲ್ಲ, ಮನೆಯಲ್ಲೇ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡ್ವಿ.
ಆಗ್ತಾನೆ ಆಯ್ತು ಬಿಡು.
ಈ ಥರ
ಹ್ಞೂ ಅದೇ ಆಗ್ತದೆ ಬಿಡು.
ಕುಂಬಳಕಾಯಿ ಎಲ್ಲ ದೃಷ್ಟಿ ತೆಗಿತಾ ಇದ್ದೆ ನೋಡಿ. ನಾನಿಲ್ಲಿ ಆರತಿ ಮಾಡ್ತಾಯಿದ್ದೀನಿ. ಬ್ಲೂ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೆ ನಾನು, ಚೆನ್ನಾಗಿತ್ತು. ನಮ್ಮ ಪೂಜೆ ಎಲ್ಲ ಹೇಗಿದೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವೆಲ್ಲ ಯಾವ ಥರ ಪೂಜೆ ಮಾಡಿದ್ದೀರಾ, ಏನು ಯಾವತ್ತು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಕಾಸು ಹಾಕಿದ್ಯಮ್ಮಿ?
ಹಾಗೆ ಏನಾದರೂ ಇದ್ದರೆ ಡೌಟ್ಸು ಕಮೆಂಟ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ನೋಡಿ, ಎಲ್ಲದಕ್ಕೂ ಈ ಥರ ಪೂಜೆ ಮಾಡ್ಕೊಂಡು ನಿಂಬೆಹಣ್ಣೆಲ್ಲ ಇಟ್ಟಿದ್ದೀವಿ ದೃಷ್ಟಿ ತೆಗಿಯೋಕ್ಕೆ.
ಯಾರ ಕುಕ್ಕು ಇಟ್ಕೊಂಡಪ್ಪ ಮುರ್ದೋಗಿಲ್ಲ.
ಅದು ಕುಂಬಳಕಾಯಿ ಒಡೆದ್ಬಿಟ್ಟು ಪೂಜೆ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಚ್ಚುಗೆ.
ಹ್ಞೂ ಕುಕ್ಕು. ಹಾಂ ಹಂಗೆ
ನೋಡಿ, ಈ ಥರ ಕುಂಬಳಕಾಯಿ ಎಲ್ಲ ಪೀಸ್ ಮಾಡ್ದೆ.
ಇಕ್ಕೋ ಗೇಟ್ ಹತ್ರ ಸ್ವಲ್ಪ ಇದು ಸ್ವಲ್ಪ ಇಕ್ಕು.
ಕುಂಬಳಕಾಯಿ ಹೊಡೆದು ಆಮೇಲೆ ಗಾಡಿ ಸ್ಟಾರ್ಟ್ ಮಾಡು ಅಂತ ಹೇಳಿದ್ದೆ. ಹಾಗೆ ಒಳಗಡೆ ನೋಡಿ, ಮನೇಲೆಲ್ಲ ನಾನು ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮನೆ ಒಳಗಡೆ ದೇವ್ರ ಮನೆಯಲ್ಲಿ ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ನೋಡಿ, ಈ ಥರ ಪೂಜೆ ಮಾಡ್ಕೊಂಡಿದ್ದೆ ದೇವ್ರ ಮನೆ ಒಳಗಡೆ. ಹಾಗೆ ಇಲ್ಲಿ ಮನೆ ಬಾಗಿಲ್ಗೊಂದು ಕುಂಬಳಕಾಯಿ ಕಟ್ತೀವಿ, ಅದು ಹೋಗ್ಬಿಟ್ಟಿತ್ತು ದಸರಾ ಹಬ್ಬದ ದಿನವೇ.
ಮಬ್ಬು.
ಅದನ್ನು ಪೂಜೆ ಮಾಡಿರ್ತೀವಲ್ಲ ಎರಡನ್ನೂ ಇಲ್ಲೊಂದು ಕಟ್ಟಿ ಮನೆಗೆಲ್ಲ ದೃಷ್ಟಿ ತೆಗ್ದು ಗಾಡಿಗಳಿಗೆ ಮನೆಗಳಿಗೆ ಅಲ್ಲಿ ಆಚೆ ಒಂದು ಹೊಡೆದ್ವಿ, ಇಲ್ಲಿ ಒಂದು ಕಟ್ತೀವಿ ಬಾಗಿಲಿಗೆ ದೃಷ್ಟಿಗೆ ಅಂತೇಳಿ. ನೋಡಿ, ಅದನ್ನು ನಮ್ಮ ಮನೆಯವ್ರು ಕಟ್ತಾ ಇದ್ದಾರೆ. ಅಲ್ಲೆಲ್ಲ ಆದಮೇಲೆ ಇಲ್ಲಿ ಕಟ್ಟುತ್ತಾ ಇದ್ದಾರೆ.
ಮನೆ ಬಾಗಿಲಿಗೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ thank you.